ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದೆ ನೋಡಿ, ಇದು ಇಂಡಸ್ಟ್ರಿಯಲ್ ಪ್ರಾಡಕ್ಟ್ ಪೆಡಿಟಿಯಲ್ ಅಂತ ಇದೆ ನೋಡಿ, ಪೆಡಿಲೈಟ್ Earning application ಅಂತ ನೋಡಿ. ಈ ಅಪ್ಲಿಕೇಶನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಇನ್ನಷ್ಟು ಮಾಹಿತಿ, ಈ ಪ್ಲ್ಯಾನ್ಸ್ನಲ್ಲಿ ಹೊಸ ಪ್ಲ್ಯಾನ್ಸ್ ಆ್ಯಡ್ ಆಗಿದೆ, ಆ ಪ್ಲ್ಯಾನ್ಸ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಒಪ್ಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ಅಪ್ಲಿಕೇಶನ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಅಪ್ಲಿಕೇಶನಲ್ಲಿ ನೀವು ಜಾಯ್ನ್ ಆದ ನಂತರ ಫಸ್ಟಿಗೆ ಮುನ್ನೂರ ಎಪ್ಪತ್ತೈದು ರೂಪಾಯಿ ಪ್ಲ್ಯಾನ್ ಇದೆ ನೋಡಿ. ಈ ಪ್ಲ್ಯಾನನ್ನು ಬೈ ಮಾಡಬೇಕಾಗುತ್ತೆ. ಡೈಲಿ ಒಂದುನೂರ ಐವತ್ತು ರೂಪಾಯಿ ಅಂತ ನಿಮಗೆ ಮೂವತ್ತೇಳು ದಿನಕ್ಕೆ ಐದು ಸಾವಿರದ ಐದುನೂರ ಐವತ್ತು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ನಾನು ಆಲ್ರೆಡಿ ಈ ಅಪ್ಲಿಕೇಶನ್ ಬಗ್ಗೆ ಒಂದೆರಡು ವಿಡಿಯೋ ವಿಡಿಯೋ ಮಾಡಿದ್ದೀನಿ, ಬೇಕಾದ್ರೆ ಆ ವಿಡಿಯೋ ಬಂದುಬಿಟ್ರೆ ನಾನು ಎಂಡ್ ಕಾರ್ಡ್ನ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಮುನ್ನೂರ ಎಪ್ಪತ್ತೈದು ರೂಪಾಯಿ ಪ್ಲ್ಯಾನ್ ಬೈ ಮಾಡಿದರೆ ನಿಮ್ಮದು ವಿ ಐ ಪಿ ಒನ್ಗೆ ಅಪ್ಗ್ರೇಡ್ ಆಗುತ್ತೆ. ಇನ್ನು ಕೆಲವಾರು ಕೆಲವು ಪ್ಯಾಕೇಜ್ ಇನ್ನು ಕೆಳಗಡೆ ಇದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ನೋಡಿ, ವಿ ಐ ಪಿ ಒನ್ಗೆ ಅಪ್ಗ್ರೇಡ್ ಆದ ನಂತರ ನೋಡಿ, ಇದರಲ್ಲಿ ಬಂದ್ಬಿಟ್ಟು ಹಂಡ್ರೆಡ್ ರೂಪಾಯಿ plan V I P one ಬಂದ್ಬಿಟ್ಟು ಹಂಡ್ರೆಡ್ ರೂಪಾಯಿ ಹಾಕಿದರೆ ನಿಮಗೆ ಒಂದೇ ದಿನಕ್ಕೆ ಬಂದ್ಬಿಟ್ಟು ಮೂ ಎರಡು ದಿನಕ್ಕೆ ಬಂದ್ಬಿಟ್ಟು ಮುನ್ನೂರು ರೂಪಾಯಿ ಸಿಗುತ್ತೆ. ಒಂದು ದಿನಕ್ಕೆ ನೂರ ಐವತ್ತು ರೂಪಾಯಿ ಅಂತ ಸಿಗುತ್ತೆ. ಎರಡು ದಿನಕ್ಕೆ ಟೋಟಲಾಗಿ ಮುನ್ನೂರು ರೂಪಾಯಿ ಸಿಗುತ್ತೆ ನೋಡಿ. ನೆಕ್ಸ್ಟ್ ಐನೂರು ರೂಪಾಯಿ ಪ್ಲ್ಯಾನು, ಇದು ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ ನೋಡಿ, ಎಂಟುನೂರು ರೂಪಾಯಿ ಸಿಗುತ್ತೆ ಇದು ಐದು ದಿನಕ್ಕೆ ಬಂದ್ಬಿಟ್ಟು. ನೆಕ್ಸ್ಟ್ ಕೆಳಗಡೆ ನೋಡಿ, ಹದಿನೈದು ನೂರ ಐವತ್ತೈದು ರೂಪಾಯಿ ಹದಿನೈದು ನೂರ ಎಪ್ಪತ್ತೈದು ರೂಪಾಯಿ ಹಾಕಿದರೆ ನಿಮಗೆ ಎಂಟುನೂರ ಎಂಬತ್ತೇಳು ರೂಪಾಯಿ ಅಂತ ಮೂರು ದಿನಕ್ಕೆ ಎರಡು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ ಅರ್ನಿಂಗ್ ಸಿಗುತ್ತೆ. ಇನ್ನು ಕೆಳಗಡೆ ಇನ್ನೂ ಪ್ಯಾಕೇಜಸ್ ಇದೆ ನೋಡಿ, ಲಾಗಿನ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಆ್ಯಕ್ಟಿವಿಟಿ ಪ್ಲ್ಯಾನ್ಸ್ನಲ್ಲಿ ನೋಡಿ ಬಂದ್ಬಿಟ್ಟು ಐದು ಸಾವಿರ ರೂಪಾಯಿ ಹಾಕಿದರೆ ನಿಮಗೆ ಡೈಲಿ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಂತ ಐವತ್ತೈದು ಸಾವಿರ ಅರ್ನಿಂಗ್ಸ್ ಕೊಡ್ತಾರೆ ನೋಡಿ ಇಪ್ಪತ್ತು ದಿನಕ್ಕೆ ಬಂದ್ಬಿಟ್ಟು. ಇನ್ನು ಹದಿಮೂರು ಹನ್ನೊಂದು ನೂರ ಮೂವತ್ತ್ಮೂರು ರೂಪಾಯಿ ಇದೆ ನೋಡಿ, ಇದು ಆರುನೂರು ರೂಪಾಯಿ ಅಂತ ಹನ್ನೆರಡು ಸಾವಿರ ಕೊಡ್ತಾರೆ ನೋಡಿ ಅರ್ನಿಂಗ್ಸು ಇಪ್ಪತ್ತು ದಿನಕ್ಕೆ ಬಂದ್ಬಿಟ್ಟು. ಇನ್ನು ಕೆಲವಾರು ಹಲವಾರು ಪ್ಯಾಕೇಜಸ್ ಈ ಅಪ್ಲಿಕೇಶನಲ್ಲಿದೆ ನೋಡಿ. ಕೆಳಗಡೆ ಬಂದ್ಬಿಟ್ಟು ನೀವು ಕೊಳೆ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕನ್ನು ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ನಿಮಗೆ ಬೇಕಾದ ಪ್ಲ್ಯಾನ್ಸನ್ನು ಬೈ ಮಾಡೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ನೀವು ಫಸ್ಟಿಗೆ ಮುನ್ನೂರ ಎಪ್ಪತ್ತೈದು ರೂಪಾಯಿ ಪ್ಲ್ಯಾನ್ಸ್ ಬೈ ಮಾಡಿದರೆ ಮೂವತ್ತೇಳು ದಿನಕ್ಕೆ ನಿಮಗೆ ಐದು ಸಾವಿರದ ಐದುನೂರು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ನಾನು ಈ ಅಪ್ಲಿಕೇಶನಲ್ಲಿ ವಿತ್ಡ್ರಾಲ್ ಮಾಡಿರೋ ವಿತ್ಡ್ರಾಲ್ ಪ್ರೂಫ್ ತೋರಿಸ್ತೀನಿ ನೋಡಿ ನಿಮಗೆ ಬಂದ್ಬಿಟ್ಟು. ನೋಡಿ, ಇಲ್ಲಿ ವಿತ್ಡ್ರಾವಲ್ ಅಂತ ಇದೆ ನೋಡಿ, ವಿತ್ಡ್ರಾವಲ್ ಅಂತ ತೋರಿಸ್ತೀನಿ ನೋಡಿ. ವಿತ್ಡ್ರಾವಲ್ ತೋರಿಸಿದ ಮೇಲೆ ನೋಡಿ ಲೋಡಿಂಗ್ ಆಗ್ತದೆ, ವೇಟ್ ಮಾಡಿ ನೋಡಿ. ಪೇಮೆಂಟ್ ಇವತ್ತು ಎರಡುನೂರ ಎಂಬತ್ತೊಂಬತ್ತು ರೂಪಾಯಿ ವಿತ್ಡ್ರಾವಲ್ ಇಟ್ಟಿದ್ದೆ ನೋಡಿ. ಎರಡುನೂರ ಎಂಬ ಇಪ್ಪತ್ತೊಂಬತ್ತು ಎರಡುನೂರ ಎಂಬತ್ತೊಂಬತ್ತು ರೂಪಾಯಿ ಬಂದ್ಬಿಟ್ಟು ಎರಡುನೂರ ಎಪ್ಪತ್ತೈದು ರೂಪಾಯಿ ನನಗೆ ರಿಸೀವ್ ಆಗಿದೆ. ಇದು ಪೇಮೆಂಟ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ನ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಐನೂರ ಮೂರು ರೂಪಾಯಿ ಮಾಡ್ಕೊಂಡಿದ್ದು ನೋಡಿ, ಹದಿನೇಳುನೂರ ಮೂವತ್ತೈದು ರೂಪಾಯಿ, ಎರಡು ಸಾವಿರ ರೂಪಾಯಿ ಈ ಥರ ಟೋಟಲ್ ಆಗಿ ಈ ಸಹಿ ಅಪ್ಲಿಕೇಶನಲ್ಲಿ ಐದು ಸಾವಿರದ ಚಿಲ್ಲರೆ ಅರ್ನಿಂಗ್ಸ್ ಮಾಡ್ಕೊಂಡಿದ್ದು ನೋಡಿ ನಾ ಈ ಅಪ್ಲಿಕೇಶನ್ ಬಂದ್ಬಿಟ್ಟು. ನೀವು ಈ ಅಪ್ಲಿಕೇಶನಲ್ಲಿ ಈಗ ಅರ್ನಿಂಗ್ಸ್ ಮಾಡ್ಕೋಬೇಕಂತಂದರೆ ನಾ ಹೇಳೋ ಪ್ಲ್ಯಾನ್ ಬೈ ಮಾಡಿದೆ ಈ ಅಪ್ಲಿಕೇಶನ್ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೋದು. App link ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಫಸ್ಟಿಗೆ ರಿಜಿಸ್ಟರ್ ಹಾಕೊಂಡು ಆಮೇಲೆ ಅಪ್ಲಿಕೇಶನ್ ಲಾಗಿನ್ ಆದಂತ ಪ್ಲ್ಯಾನ್ ಬ ಡಿಪಾಸಿಟ್ ಮಾಡ್ಕೊಂಡು ಪ್ಲ್ಯಾನ್ಸ್ ಬೈ ಮಾಡಿಸ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ ನೋಡಿ, ಲಿಂಕ್ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡೋದು ಮರಿಬೇಡಿ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.